ಬಂದು ನಿಂತಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಬಂದು ನಿಂತಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ವಂದಿಸುತ್ತ ಮನದೊಳಗೆ ಇವ ನಡಿ ದ್ವಂದ್ವ ಭಜಿಸಲು ಬಂದ ಭಯಹರ ಇಂದುಧರ ಸುರ ವೃಂದನುತ ಗೋವಿಂದ ಘನದಯ ಸಿಂಧು ಶ್ರೀಹರಿ ಬಂದು ನಿಂತಿಹ ನೋಡಿ. ವಂದಿಸುತ್ತ ಮನದೊಳಗೆ ಇವ ನಡಿ ದ್ವಂದ್ವ ಭಜಿಸಲು ಬಂದ ಭಯಹರ ಇಂದುಧರ ಸುರ ವೃಂದನುತ ಗೋವಿಂದ ಘನದಯ ಸಿಂಧು ಶ್ರೀಹರಿ ಬಂದು ನಿಂತಿಹ ನೋಡಿ. ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ದ್ವಾರದೆಡಬಲದಲ್ಲಿ ಜಯ ವಿಜಯರಿಬ್ಬರು ಸೇರಿ ಸೇವಿಪರಲ್ಲಿ, ಸನಕಾದಿನುತ ಶೃಂಗಾರ ನಿಧಿ ಅಂಗದಲ್ಲಿ ಮುತ್ತಿನಲಿ ಶೋಭಿಪಹಾರ ಪೊಂದಿಹುದಲ್ಲಿ ವಿಸ್ತಾರದಲ್ಲಿ. ದ್ವಾರದೆಡಬಲದಲ್ಲಿ ಜಯ ವಿಜಯರಿಬ್ಬರು ಸೇರಿ ಸೇವಿಪರಲ್ಲಿ, ಸನಕಾದಿನುತ ಶೃಂಗಾರ ನಿಧಿ ಅಂಗದಲ್ಲಿ ಮುತ್ತಿನಲಿ ಶೋಭಿಪಹಾರ ಪೊಂದಿಹುದಲ್ಲಿ ವಿಸ್ತಾರದಲ್ಲಿ. ವಾರ ವಾರಕ್ಕೆ ಪೂಜೆಗೊಂಬುವ ಹಾರ ಮುಕುಟಾಭರಣ ಕುಂಡಲಧಾರ ಭುಜ ಕೇಯೂರ ಭೂಷಿತ ಮರಪಿತ ಗುಣಮೋಹನಾಂಗ ಚಾರು ಪೀತಾಂಬರ ಕಟಿ ಕರವೀರ ಕಲ್ಹಾರಾದಿ ಹೂವಿನ ಹಾರ ಕೊರಳೊಳು ಎಸೆಯುತ್ತಿರೆ ವದನಾರವಿಂದನು ನಗುತ ನಲಿಯುತ ಬಂದು ನಿಂತಿಹ ನೋಡಿ. ವಾರ ವಾರಕ್ಕೆ ಪೂಜೆಗೊಂಬುವ ಹಾರ ಮುಕುಟಾಭರಣ ಕುಂಡಲ ದಾರಭುಜ ಕೇಯೂರ ಭೂಷಿತ ಮರಪಿತ ಗುಣಮೋಹನಾಂಗ ಚಾರು ಪೀತಾಂಬರ ಕಟಿ ಕರವೀರ ಕಲ್ಹಾರಾದಿ ಹೂವಿನ ಹಾರ ಕೊರಳೊಳು ಎಸೆಯುತ್ತಿರೆ ವದನಾರವಿಂದನು ನಗುತ ನಲಿಯುತ ಬಂದು ನಿಂತಿಹ ನೋಡಿ. ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಎಲ್ಲ ಭಕುತರ ಭೀಷ್ಟ ಕೊಡುವುದಕ್ಕೆ ತಾ ಕೈವಲ್ಯ ಸ್ಥಾನವ ಬಿಟ್ಟ ಶೇಷಾದ್ರಿ ಮಂದಿರದಲ್ಲಿ ಲೋಲುಪದಿಟ್ಟ ಸೌಭಾಗ್ಯ ನಿಧಿಗೆದುರಿಲ್ಲ ಭುಜಬಲ ಪುಷ್ಟ ಕಸ್ತೂರಿಯಿಟ್ಟ. ಎಲ್ಲ ಭಕುತರ ಭೀಷ್ಟ ಕೊಡುವುದಕ್ಕೆ ತಾ ಕೈವಲ್ಯ ಸ್ಥಾನವ ಬಿಟ್ಟ ಶೇಷಾದ್ರಿ ಮಂದಿರದಲ್ಲಿ ಲೋಲುಪದಿಟ್ಟ ಸೌಭಾಗ್ಯ ನಿಧಿಗೆದುರಿಲ್ಲ ಭುಜಬಲ ಪುಷ್ಟ ಕಸ್ತೂರಿಯಿಟ್ಟ. ಚೆಲ್ವ ಫಣೆಯಲಿ ಶೋಭಿಸುವ ಸಿರಿವಲ್ಲಭನ ಗುಣ ಪೊಗಳದಿಹ ಜಗ ಕುಲ್ಲರೆದೆ ದಲ್ಲಣ ಪರಾಕ್ರಮ ಮಲ್ಲಮರ್ದನ ಮಾತುಳಾರಿ ಫಲ್ಗುಣನ ಸಖ ಪ್ರಕಟನಾಗಿಹ ದುರ್ಲಭನು ಅಘದೂರ ಬಹು ಮಾಂಗಲ್ಯ ಹೃದಯನು ಸೃಷ್ಟಿಗೆ ಉಲ್ಲಾಸ ಕೊಡುತ್ತಲಿ ಚಂದದಿಂದಲೇ ಬಂದು ನಿಂತಿಹ ನೋಡಿ. ಚೆಲ್ವ ಫಣೆಯಲಿ ಶೋಭಿಸುವ ಸಿರಿವಲ್ಲಭನ ಗುಣ ಪೊಗಳದಿಹ ಜಗ ಕುಲ್ಲರೆದೆ ದಲ್ಲಣ ಪರಾಕ್ರಮ ಮಲ್ಲಮರ್ದನ ಮಾತುಳಾರಿ ಫಲ್ಗುಣನ ಸಖ ಪ್ರಕಟನಾಗಿಹ ದುರ್ಲಭನು ಅಘದೂರ ಬಹು ಮಾಂಗಲ್ಯ ಹೃದಯನು ಸೃಷ್ಟಿಗೆ ಉಲ್ಲಾಸ ಕೊಡುತ್ತಲಿ ಚಂದದಿಂದಲೇ ಬಂದು ನಿಂತಿಹ ನೋಡಿ. ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಪ.